ಏ ಇದು ಅಲ್ಲ ಮಶಿವನಾದಕ್ಕೆ ಮತ್ತೇನ ಕೇಳ್ತಾಳ? ಏ ಸವಾಲ ಒಂದ ಕೇಳತಾಳ ಸಬದಾಗ. ಒಟ್ಟ ವಿಷಯ ಮಾತ್ರ ತಗದ ನೋಡ ಹೆಂಗ ನಿನ್ನ ದೇವರ ನೋಡ ಹೆಂಗದಾನಂತ ಹೇಳಿ ವಾದ ಮಾತ್ರ ಮಾಡತಾಳ ಸಬದಾಗ. ದೇವರಿಲ್ಲಂತ ಒಮ್ಮೆ ಹೇಳಿ ನನಗ ವಾದ ಮಾಡಿ ಎಲ್ಲಿ ಅದಾನಂತ ತೋರ್ಸ ಅಂತ ಸಬದಾಗ. ಒಮ್ಮೆ ಬ್ರಹ್ಮನ ಸುದ್ದಿಗೆ ಹೋಗತಾಳ ಸಬದಾಗ. ನಿನ್ನ ಬ್ರಹ್ಮಗ ನೋಡ ಐದ ಮುಖ ಇದ್ದು ಮೊದಲ ಒಂದ ಮುಖ ಹೋಗೈತಿ ಅದಕ್ಕ ಕೇಳ್ಯಾಳ ನನಗ. ಆಗ ಶಿವಗ ಬ್ರಹ್ಮ ಹತ್ಯ ಅಂತ ಶ್ರಾಪ ಹತ್ತಿದಾಗ ಬ್ರಹ್ಮ ಹತ್ಯೆ ನೋಡ ಶಿವಗ ಶ್ರಾಪ ಆದಾಗ ಆಕಿ ಎಲ್ಲಿ ಹೋಗ್ಯಾನಂತ ಪರಮಾತ್ಮ ಬ್ರಹ್ಮ ದೋಷ ತೊಳ್ಕೋಬೇಕಾದ್ರ ಈಕೆ ಅನ್ನಪೂರ್ಣಿತೆಕ್ ಹೋಗ್ಯಾನಂತ ಈಕೆ ಹೇಳಾಕೈತ್ಯಾಳ.
ಎಲ್ಲಿ ಹೋಗ್ಯಾನಂತಮ್ಮ? ಅನ್ನಪೂರ್ಣನ ಮನೆಗೆ.
ಮಶೀಬನಾಳ ಅನ್ನಪೂರ್ಣಿ,
ಹೌದು.
ಮಶೀಬನಾಳ ಅನ್ನಪೂರ್ಣಿ ಹೇಳಾಕೈತ್ಯಾಳ.
ಹೌದು.
ಅಪ್ಪಗಳು ತಂದ ಮನ್ಯಾಗ ಇಟ್ಟಾಗಟ್ಟ ಈಕೆ ನೀಡ್ತಾಳ, ಈಕೆನ ದುಡ್ಡು ತಂದು ನೀಡಕ್ಕೆ ಅಲ್ಲ ಕರೆ.
ಹೌದು.
ಆ ಜಗದಾಗ ನಾನ ದೊಡ್ಡಕ್ಕಿದನ ತಿಳಾಕೈತ್ಯಾಳ.
ಹಾ, ಹಂಗ್ಯಾಂಗೈತಮ್ಮ?
ಹಂಗೇನಾಗಂಗಿಲ್ಲ. ಪರಮಾತ್ಮಗ ಬ್ರಹ್ಮಹತ್ಯ ದೋಷ ಆಗ್ಬೇಕಾದ್ರ ನಮ್ಮ ಅವ್ವನ ತೆಕ್ಕ ಬಂದು ತೊಳ್ಕೊಂಡಾನು ಅಂತ ಈಕೆ ಹೇಳ್ತಾಳ ನೀಡಿದಾಗ.
ಹಾ. ಹಾ. ಹೌದು.
ಏ ನಿಮ್ಮ ಅವ್ವನ ತೆಕ್ಕ ಹೋದಾಗ ಅಲ್ಲಿ ಪಾಪ ನಿವಾರಣೆ ಆಗಿಲ್ಲ.
ಹೆಂಗಾಗೈತಿ?
ಅವಂದು ಹೆಂಗ ಬ್ರಹ್ಮ ಹತ್ಯ ದೋಷ ಅವ್ ನಿವಾರಣೆ ಮಾಡ್ಕೋಬೇಕಾದ್ರ ಬ್ರಹ್ಮನ ಮೊದಲ ಐದು ಶ- ಶಿರ ಇದ್ದು ಮೊದಲ ಪಂಚಮುಖದ ಬ್ರಹ್ಮ ಇದ್ದ, ತದನಂತರ ಚತುರ್ಮುಖದ ಬ್ರಹ್ಮ ಆಗ್ಬೇಕಾದ್ರ ಎದರ ಸಂಬಂಧ ಆಗ್ಯಾನ?
ಏನ್ ಮಾಡ್ಯಾವ? ಹೌದು. ಹಾ. ಏನ್ ಮಾಡ್ಯಾರು? ಯಾತ್ರ ಸಂಬಂಧ ಆಗ್ಯಾವ?
ಎದರ ಸಂಬಂಧ ಆಗ್ಯಾನ ಅಂದ್ರ ಪರಮಾತ್ಮ ಹೇಳ್ತಾನ, ಏ ನೀ ಮಾಡುವಂತ ಕೆಟ್ಟ ಕೆಲಸಗಳೆಲ್ಲ ಬಿಡು, ನಾನು ಅಂತದ ನಿನ್ನಲ್ಲಿ ಬರಬಾರ್ದು ಬ್ರಹ್ಮ.
ಹಾ. ಏನಂತ? ಹೌದು. ಹೌದು.
ಜಗದಾಗ ಅವ ಏನ್ ಹೇಳ್ತದ?
ಏನ್ ಹೇಳ್ತದ?
ಐದ ತಲೆ ಅವನಾದ ನಿನ್ನ ಅನ್ನಟ ಶಾನೆ ಯಾರೂ ಇಲ್ಲ ಜಗದಾಗ, ನಾನಾ ದೊಡ್ಡವದನ್ನ ಅಂತ ಹೇಳ್ತಿದ್ದ ಅವ ಬ್ರಹ್ಮದೇವರ.
ಹಾ. ಹೌದು.
ಅವಾಗ ಪರಮಾತ್ಮ ಇದ್ದವ ಹೋಗಿ ಹೇಳ್ತಾನು, ಏ ನಾನ ಅನ್ನಕ್ ಹೋಗಬೇಡ ಬ್ರಹ್ಮ, ನಾ ಅಂದೆ ಮುಂದೆ ನಾಶ ಬಾಳ ಆಕತಿ, ಅದಕ್ಕೆ ಇದನ್ನ ಅನ್ನೋದು ಬಿಡ ಅಂದಾಗ ಅವ ಬ್ರಹ್ಮ ಹೇಳ್ತಾನು, ಏ ಜಗತ್ತದಾಗ ನಾ ದೊಡ್ಡವದಾನಿ, ಅದಕ್ಕ ನಾ ಬಿಡಂಗಿಲ್ಲ, ಜಗತ್ತದಾಗ ನಾನ ಶ್ರೇಷ್ಠ ಅದನಿ ಅಂತ ಹೇಳಿದಾಗ ಅವಾಗ ಸಿಟ್ಟಿಗದ್ ಏನ್ ಮಾಡ್ತಾನ?
ಏನ? ಹಾ. ಹೌದು. ಏನ್ ಹೇಳ್ತಾರ? ಹಾ. ಹೌದು.
ಸಿಟ್ಟಿಗದ್ ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ಏನ್ ಮಾಡ್ತಾನಂದ್ರ ಆ ಬ್ರಹ್ಮದೇವ್ರದ್ದು ಒಂದು ಶಿರ ಹೊಡಿತಾನ ಪರಮಾತ್ಮ.
ಹೌದು.
ಹೊಡೆದಾಗ ಏನಾತು?
ಏನ?
ಆ ಬ್ರಹ್ಮನ ಒಂದು ಶಿರ ಹೊಡೆದಾಗ ಏನಾಗೈತಿ?
ಏನಾಗಿದೆ?
ಬ್ರಹ್ಮ ದೋಷ ಅನ್ನುವಂಥದ್ದು ಪರಮಾತ್ಮಗ ತಟ್ಟೈತಿ.
ಹೌದು.
ತಟ್ಟಿದಾಗ ಏನಾಗೈತಿ?
ಏನಾಗಿದೆ?
ಆ ಪರಮಾತ್ಮನನ್ನು ಹೊಡೆದಿಲ್ಲ ಅವನ.
ಏನ್ ಮಾಡ್ಯಾರ?
ಬ್ರಹ್ಮನ ಶಿರ ಹೊಡಿಬೇಕಾದ್ರ ಪರಮಾತ್ಮ ಹೊಡೆದಿಲ್ಲ.
ಯಾರು ಹೊಡೆದಾರ?
ಪರಮಾತ್ಮನ ಮೂರನೇ ಕಣ್ಣಿನ ಜ್ವಾಲೆದಾಗ ಯಾರು ಹುಟ್ಟಿ ಬಂದಾರ?
ಹೌದು. ಯಾರ?
ಯಾರು ಹುಟ್ಟಿ ಬಂದಾರ ಅಂದ್ರ ಭೈರವ್ ಹುಟ್ಟಿ ಬಂದಾನ. ಭೈರವ್ ಭೈರವ್ ಹುಟ್ಟಿ ಬಂದ ಏನು ಮಾಡ್ಯಾನು?
ಹೌದು. ಏನ್ ಮಾಡ್ಯಾರ?
ಬ್ರಹ್ಮನ ಶಿರ ಒಂದು ಹೊಡೆದಾಗ ಅವನ ಡವಿಗೆ ಏನಾತು ನೋಡ, ಭೈರವನ ಬರಲಿಗೆ ಹತ್ತಿ ಬಿಡ್ತು.
ಹಾ. ಹೌದು.
ಅವಾಗ ಬ್ರಹ್ಮ ದೋಷ ಹತ್ತಿದಾಗ ಅವಾಗ ಅವ ಎಲ್ಲಿ ನಡೆದಾನು?
ಹಾ. ಎಲ್ಲಿ ಹೋಗ್ಯಾನ?
ಎಲ್ಲಿ ನಡೆದಾನ ಅಂದ್ರ ಬ್ರಹ್ಮ ಹತ್ಯೆ ಅನ್ನುವಂಥದ್ದು ಒಂದು ಹೆಣ್ಮಗಳನ್ನ ಸೃಷ್ಟಿ ಮಾಡಿ ಅದನ್ನ ಬೆನ್ನಿಗೆ ಹಚ್ಕೊಂಡ ಎಲ್ಲಿ ಹೋಗ್ಯಾನ ಅಂದ್ರ ಕಾಶಿಗೆ ಹೋಗ್ಯಾನ.
ಹಾ. ಹೌದು. ಹೌದು.
ಕಾಶಿಗೆ ಹೋಗಿ ಏನು ಮಾಡ್ಯಾನ?
ಏನ್ ಮಾಡ್ಯಾನ?
ಕಾಶಿಗೆ ಹೋದಾಗ ಅಲ್ಲಿ ಹೋಗಿ ಅವನ ಬ್ರಹ್ಮ ಹತ್ಯೆ ನಿವಾರಣೆ ಮಾಡ್ಕೊಂಡಾನ.
ಹಾ. ಹೌದು.
ಈಗ ಸದ್ದ ಕಾಶಿ ಒಳಗ ಬ್ರಹ್ಮನ ಡವಿಗೆ ಅಲ್ಲೇ ತೆಳಗ ಬಿದ್ದೈತಿ.
ಹೌದು.
ಅಲ್ಲೇ ಒಂದು ಏನಾಗೈತಿ?
ಏನಾಗಿದೆ?
ಒಂದು ದೇವರ ಸೃಷ್ಟಿ ಆಗೈತಿ.
ಹಾ.
ಮತ್ತ ಆ ದೇವರ ಹೆಸರು ಹೇಳಂದ್ರ ಈ ಮಶೀಬ್ನಾಳ್ ವಿದ್ಯಾಗ ನಿಗತೈತೇನ?
ನೋಡೋಣ, ಕೇಳಲ್ಲ.
ಕೇಳಾಕ ಶಾನೆ ಆದಾಳ ಕರೆ ಹೇಳಕ್ಕೆಲ್ಲ ವಿದ್ಯಾಶ್ರೀ.
ಹಾ.
ಅದಕ್ಕೆ ಬಾಳ ಬಾಳ ಕೇಳ್ತಾಳು.
ಹಾ.
ಏನಂತ ಕೇಳ್ತಾಳ?
ಏನಂತ ಕೇಳ್ತಾಳು?
ನಿನ್ನ ಭಗವಂತ ಅಂದ್ರೆ ಏನ್ ಅಂತವ ಶ್ರೇಷ್ಠ ಅಲ್ಲ?
ಹಾ.
ಅಂತವ ಶ್ರೇಷ್ಠ ಇದ್ದಂದ್ರ ನೋಡಾಕ ನನ್ನ ಮನೆಗೆ ಯಾಕೆ ನೀ ಬರ್ತಿದ್ದಿ ಅಂತ ಕೇಳಾಕತ್ಯಾಳ.
ಹೌದು. ಹೌದು.
ಇದ್ರಾಗ ಬಾಳ ಪಿ ಎಚ್ ಡಿ ಮಾಡಿದಂಕ ಅಂತಾಳ ಮಸಬಿನಾಳ ವಿದ್ಯಾ.
ಹಂಗ.
ನನ್ನ ಮನೆಗೆ ನೀನ್ ನೋಡಾಕ ಯಾಕೆ ಬಂದಿ?
ಹಾ.
ಏನಂತಾಳಕಿ?
ಅಭ್ಯಾಸ ಆಗೈತಮ್ಮ.
ಅಭ್ಯಾಸ ಬಾಳ ಆಗೈತಿ. ಎದ್ರಾಗ ಅಭ್ಯಾಸ ಆಗೈತಿ?
ಯಾವಾಗ?
ಕೌಂದ್ಯಾಗ ಬಾಳ ಅಭ್ಯಾಸ ಆಗೈತಿ ಮಸಬಿನಾಳ ವಿದ್ಯಾ ಅಂದ.
ಹಿಂಗನ?
ಆ ಶಾಸ್ತ್ರ ಪುರಾಣದಾಗ ನಾವು ಹೋಗಂತ ಈಕಿ ಇಲ್ಲಿ ಕೆಳಗಿಂದ ಹಾಸಾಕೈತ್ಯಾಳ.
ಹೌದು.
ನಾ ಏನಂತ ಹೇಳೀನಿ?
ಏನಪ್ಪ?
ಆ ಭಗವಂತ ಅನ್ನುವಂತ ಗಾಂಡಿ ಇದ್ದಾಗ ನಿನ್ನ ಲಕ್ಷ್ಮಿ ಆಗ್ಲಿ, ಸರಸ್ವತಿ ಆಗ್ಲಿ, ಪಾರ್ವತಿ ಆಗ್ಲಿ, ಅವ್ರದಿಂದ ಶ್ರೇಷ್ಠ ಆಗ್ಯಾರು.
ಹಾ. ಹೌದು. ಹಾ.
ಅವ್ರು ಇರ್ಲಾರ್ದ ನಿಮ್ಮ ಅವ್ವಗಳು ಯಾರು ಶ್ರೇಷ್ಠ ಆಗಿಲ್ಲ ಅಂತ ನಾ ಹೇಳಂತ್ಲಿ.
ಏನ್ ಹೇಳ್ತಾಳು?
ಏ ಅಂತವ್ ದೊಡ್ಡ ದೊಡ್ಡವ ಇದ್ದೆ ಅಂದ್ರ ನನ್ನ ಮನೆಗೆ ನೀ ಯಾಕೆ ಬಂದದ್ ಹೋಗ್ ಕಣದ ಲಕ್ಷ್ಮಣ ಅಂತ ಕೇಳಾಕೈತ್ಯಾಳ.
ಹಾ. ಹೌದು.
ಅದಕ್ಕ ಏನಾಗೈತತ್ತ?
ಹಾ.
ಏನಾಗೈತಿ?
ನಾನ್ ನೋಡಾಕ್ ಹೋದಾಗ ನಾಲ್ಕು ಮಂದಿನ ಓದಿನ ಆತಿಕಿ ಮನಿಗೆ.
ಹಾ.
ಮತ್ತಮ್ಮ ಈಗ ಮಸಬಿನಾಳ ವಿದ್ಯಾ ನೋಡಾಕ್ ಹೋಗ್ಬೇಕಲ್ಲ, ಆಕಿ ಏನಂದಾಳು?
ಏನದ?
ಏ ಇನ್ನ ನನ್ನ ಮನಿಗೆ ನೀ ನೋಡಾಕ ಬಂದಿಲ್ಲ, ನೋಡಾಕ ಬರ್ಲಾರ್ದ ನೀ ಯಾವಾರ ನಡ್ಸ್ಬೇಡ ಅಂತ ಹೇಳಾಕತ್ಯಾಳ.
ಹಾ. ಹೌದು.
ಅದಕ್ಕ ಪಕ್ಕ ಹೋಗಿ ಮನಿಗೆ ಹೋಗಿ ಬಾಟಿಗೆ ಹಾಕಿ ಈಕಿ ಕೊಳ ಗುದ್ದಿ ಕಟ್ಟಿ ಹೊರಗೆ ತರ್ಬೇಕಾಗೈತಿ ತಮ್ಮ.
ಹಾ. ಹೌದು.
ಅದಕ್ಕೆ ಏನಾಗೈತಿ?
ಏನಾಗೈತಿ?
ನನ್ನ ನೋಡಾಕ ಬರುವಾಗ ನಾಲ್ಕು ಮಂದಿನ ತಂದೆ, ಬಾಟಿಗೆ ಹಾಕುವಾಗ ನೂರು ಮಂದಿನ ತಂದೆ, ಅಂತ ಮದುವೆಯಾಗಂತೂ ಸಾವಿರಾರು ಮಂದಿನ ತಂದಿ.
ಹಾ. ಹಾ. ಹೌದು.
ಆದ್ರ ನಾನ್ ನಿನ್ನ ಮನಿಗೆ ಬರುವಾಗ ನಾವು ಹಬ್ಬಕ್ಕೆ ಬಂದ ನೋಡ, ನಾನ್ ಎಷ್ಟ್ ಡಿಗ್ರಿ ಅಂತಾಳ ಈಕಿ, ಡಿಗ್ರಿ ಮಾರ್ಯಾಕೆ.
ಹಾ. ಡಿಗ್ರಿ ಮಾರಕ್ಕೆ ಕಾಣ್ತಾಳ ತಮ್ಮ ಈಕಿ.
ಏ ಪಿಚ್ಚಗ ನಿನ್ನ ಪೀರಿ ನಿನಗೆ ಹೇಳ್ತಾನ ತಿಳ್ಕೊ.
ಹಾ.
ನನ್ನ ಮನೆಗೂ ನೀ ಬರ್ಬೇಕಾದ್ರೆ ಏನು ಒಬ್ಬಕ್ಕೆ ಬಂದಿಲ್ಲ, ಐದು ಮಂದಿನ ಕರ್ಕೊಂಬಂದಾಳ, ಐದು ಮಂದಿನ
ಹೆಂಗ ಬಂದಾಳ ತಮ್ಮ? ಹೌದು.
ಕರೆ ಕರೆ ಲೆಕ್ಕ ಮಾಡ್ಕೊಂಬ ವಿದ್ಯಾ.
ಹಾ.
ಅದು ಎಂತವ್ರನ್ನ ತಂದಾಳ?
ಅಂತವ್ರ.
ಏ ಮನಗಂಡ ವಯಸ್ಸಾಗಿರ್ಬೇಕು, ಅನುಭವ ಮನಗಂಡ ಇರ್ಬೇಕು, ಅಂತವ್ರನ್ನ ಕರ್ಕೊಂಡ್ ಬಂದಾಳ ಮಸಬಿನಾಳ ವಿದ್ಯಾ.
ಒಬ್ಬಕ್ಕೆ ಬಂದಿಲ್ಲ ಇದ್ರ.
ಒಬ್ಬಕ್ಕೆ ಬಂದಿಲ್ಲ, ಐದು ಮಂದಿ ಬಂದದಿ.
ಹೌದು.
ಇದೆಲ್ಲ ಎದ್ರಾಗಿನ ವ್ಯವಹಾರ ಆತು,
ಲೌಕಿಕದಾಗಿನ ವ್ಯವಹಾರ.
ಇದೊಂದು ಲೌಕಿಕದಾಗಿನ ವ್ಯವಹಾರ ಆತು.
ಹೌದು.
ಆದ್ರ ಮ್ಯಾಲಿನ ಸುದ್ದಿ ನಿನಗೆ ಹೇಳ್ತಾನೆ ತಿಳ್ಕೊ ವಿದ್ಯಾ.
ಹಾ.
ಆ ನನ್ನ ಪರಮಾತ್ಮ ನಿನ್ನ ಪಾರ್ವತಿನ ಮದುವೆ ಆಗ್ಬೇಕಾದ್ರ ಆಕೆ ಮನೆಗೆ ಅವೇನು ನೋಡಕ್ ಹೋಗಿಲ್ಲ, ಪಾರ್ವತಿ ಮನೆಗೆ ಪರಮಾತ್ಮ ಹೋಗಿಲ್ಲ.
ಹೆಂಗ? ಹೌದು. ಹಾ.
ನಿನ್ನ ಪಾರ್ವತಿನ ಏನು ಮಾಡ್ಯಾಳ?
ಏನ್ ಮಾಡ್ಯಾವ?
ಸಾವಿರಾರು ವರ್ಷ ತಪ ಮಾಡಿ ನನಗ ಪರಮಾತ್ಮನ ಗಂಡ ಆಗ್ಬೇಕಂತ ಹೇಳಿ ಸಾವಿರಾರು ವರ್ಷ ತಪ ಮಾಡಿ ಪಾರ್ವತಿನ ಬೆನ್ನು ಹತ್ತಿ ಬಂದಾಳ.
ತಪ್ಪ ಮಾಡಿ ಹಾ. ಹೌದು.
ಮತ್ತಿದು ಅಲ್ದ, ಎಲ್ಲಮ್ಮನ ಮನೆಗೆ ಏನು ಜಮದಗ್ನಿ ನೋಡಾಕ್ ಹೋಗಿಲ್ಲ ಮಸಬಿನಾಳ ಎಲ್ಲಮ್ಮ.
ಹಾ. ಇಲ್ಲ. ಇಲ್ಲ ಇಲ್ಲ.
ಎಲ್ಲಮ್ಮನ ಏನ್ ಮಾಡ್ಯಾಳ?
ಏನ್ ಮಾಡ್ಯಾವ?
ಏ ಜಮದಗ್ನಿ ನಾನ್ ನಿನ್ನ ಮದುವೆ ಆಗಕ್ಕೆದನಿ, ನಿನ್ನ ಬಿಟ್ರ ಮತ್ತೊಬ್ಬನ ಮದುವೆ ಆಗಂಗಿಲ್ಲ ಅಂತ ಹೇಳ್ತಾಳ ಜಮದಗ್ನಿ ಎಲ್ಲಮ್ಮ.
ಹಾ. ಹೌದು.
ಹೇಳಿದಾಗ ಎಲ್ಲಮ್ಮಗೆ ಹೇಳ್ತಾನವ, ಏ ನನ್ನ ಮದುವೆಯಾಗ ಏನು ಸವಿ ಸುಖ ಉಣತೆ ಎಲ್ಲಮ್ಮ, ನಾ ಮೊದಲ ಕಾಡ ಹರ್ಯಾಣದಾಗಿದ್ದು ವಾಸ ಆಗವ, ಹಣ್ಣು ಹಂಪಲ ತಿಂದು ದ್ವಾಕಿ ಆಗವ, ಯಾವನಾರ ದೊಡ್ಡ ರಾಜ ನೋಡಿ ಮದುವೆ ಆಗಾಗೋ ಎಲ್ಲಮ್ಮ ಅಂದಾಗ ಈ ಮಸಬಿನಾಳ ಎಲ್ಲಮ್ಮ ಏನ್ ಹೇಳ್ತಾಳ?
ಏನ್ ಹೇಳ್ತಾವ? ಹಾ. ಹಾ. ಹೌದು. ಹಾ. ಏನ್ ಹೇಳ್ತಾವ?
ಏ ಮದುವೆ ಆದ್ರ ನಾ ನಿನ್ನ ಆಗಕ್ಕಿರ್ಲಕ್ಕ ನಾನು ಸಾವಾಕೈತೆ ಅಂತ ಹೇಳ್ತಾಳ ಈಕೆ ಮಸಬಿನಾಳ ಎಲ್ಲಮ್ಮ.
ಹೌದು. ಹಾ.
ಯಾಕ ಬ್ಯಾಡ ಅಂದ್ರ ಬೆಣ್ಣ ಹತ್ತಿ ಬಂದೈತಿ, ಮತ್ ನಿನಗೇನು ಬರ್ಲಿಲ್ಲನ? ಯಾಕ ಬಂದದಿ?
ಹಾ.
ಬರಬಾರ್ದಾಗಿತ್ತು. ನಿಮ್ಮ ಅವ್ವಗಳು ಬಹಳ ಮಂದಿ ಬೆಣ್ಣ ಹತ್ತಿ ಬಂದಾರು.
ಹೌದು.
ಅದಕ್ಕ ಅವ ಮದುವೆ ಆಗ್ಬೇಕಾದ್ರ ಕರಾರ ಕಂಡೀಷನ್ ಇಟ್ಟು ಮದುವೆ ಆಗ್ಯಾನ. ಎಲ್ಲಮ್ಮನ ಆಗ್ಬೇಕಾದ್ರ ಏನಂತೇಳಿ ಮದುವೆ ಆಗ್ಯಾನ?
ಹೌದು. ಏನಂತ?
ಏ ದಿನನಿತ್ಯ ನಾನ್ ನಿನ್ನ ಮದುವೆ ಆಗ್ಬೇಕಾದ್ರ ನಾ ದಿನನಿತ್ಯ ಯಜ್ಞ ಯಾಗಗಳನ್ನ ಮಾಡ್ತಾನ, ದಿನನಿತ್ಯ ಪೂಜೆ ಪುನಸ್ಕಾರ ಮಾಡ್ತಾನು, ಅದಕ್ಕೆ ನೀ ದಿನನಿತ್ಯ ಹೊಳಿಗೆ ಹೋಗಿ ನೀರು ತಂದು ನನಗ ಕೊಡ್ಬೇಕ ಅಂದ್ರ ನಾನ್ ನಿನ್ನ ಮದುವೆ ಹಾಕನಂತ ಕರಾರ ಕಂಡೀಷನ್ ಇಟ್ಟು ಈ ಮಸಬಿನಾಳ ಎಲ್ಲಮ್ಮನ ಮದುವೆ ಆಗೇನಿ ಅವಾಗ.
ಹಾ. ಹೌದು. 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 ಹಾ.
ಮತ್ತೆ ನಿನ್ನ ಹಂಗ ಆಗಕ್ ಬರ್ತೈತನ?
ಬರಂಗಿಲ್ಲ.
ಏ ಜಗದಾಗ ನಿಮ್ಮ ಅವ್ವಗಳು ಬಂದಾರ ಖರೆ, ನಮ್ಮ ಅಪ್ಪಗಳು ಹೋಗಿಲ್ಲ.
ಹಾ.
ಅದಕ್ಕೆ ಮ್ಯಾಲಿನ ಸುದ್ದಿ ನಾ ಹೇಳಿನಿ, ತೆಳಗಿನ ಸುದ್ದಿ ನನಗೆ ಹೇಳಬೇಡ.
ಹಾ.
ಅದಕ್ಕೆ ಏನಂತ ಕೇಳಾಕತ್ಯಾಳ?
ಏನ್ ನೀವು ಒಮ್ಮೆ ಕಾಂಡ ಏನಂತಾಳ?
ಒಮ್ಮ ಗಂಡ ಆದ್ನತ್ತ, ಮತ್ ಯಾವಾಗ ಗಂಡ ಆಗೇನತ್ತ?
ಹೌದು. ಈಕಿನ ಮಾಡ್ಕೊಂಡ ಮೇಲೆ ಗಂಡ ಆದಿ ಅಂತ ಹೇಳ್ತಾಳ ತಮ್ಮ.
ಏ ನಾನು ಮಾಡ್ಕೊಂಡ ಮೇಲತ್ತ ನೀ ಗಂಡ ಆಗೇದಿ, ಅದಕ್ಕೆ ಮೊದಲು ನೀ ಗಂಡ ಅಲ್ಲ ಅಂತ ಈಗ ವಿದ್ಯೆ ಹೇಳಕತ್ತಾಳನ.
ಹಾ ಹಾ
ಏ ಮಾಡ್ಕೊಲಾರ್ದ ಬಹಳ ಮಂದಿ ಗಂಡ ಆಗೇನ ವಿದ್ಯಾ.
ಹಾ
ಯಾಕಂದ್ರ ಒಂದಾನೊಂದ ಟೈಮ್ದಾಗ ನೀ ಕಲಿಯುಗದಾಗ ಕೇಳತ್ತಿ ಅಂದ್ರ ಬಾಳ ಇಲ್ಲೇ ಲೌಕಿಕದಾಗ ಹೇಳ್ತಂತ ತಿಳ್ಕೊ.
ಹೌದು.
ಈಗ ಮಸಬಿನಾಳ ವಿದ್ಯಾ ಏನ್ ಮಾಡಿರ್ತಾಳ?
ಏನ್ ಮಾಡ್ತಾಳ?
ಮನ್ಯಾಗ ಮಸಬಿನಾಳ ವಿದ್ಯಾನ ಡೆಲಿವರಿ ಆಗಿರ್ತೈತಿ.
ಹೌದು.
ಯಾರದ ಮಸಬಿನಾಳ ವಿದ್ಯಾ ಹಡದಿರ್ತಾಳ ತಮ್ಮ.
ಹಾ ಹಾ
ಹಡದಾಗ ಮಸಬಿನಾಳ ವಿದ್ಯಾನ ನೋಡಕ್ ಯಾರು ಬಂದಿರ್ತಾರ?
ಹಾ ಇವ್ರು ಸಣ್ಣವ.
ವಿದ್ಯಾನ ಸಣ್ಣವ್ ಬಂದಿರ್ತಾಳ.
ಹೌದು.
ಸಣ್ಣವ್ ಬಂದ್ ಏನ್ ಕೇಳ್ತಾಳ ವಿದ್ಯಾನ?
ಹಾ
ಏ ಏನ ಹಡದ ತಂಗಿ ಅಂತ ಕೇಳ್ತಾಳ ವಿದ್ಯಾನ.
ಹೌದು.
ಅವಾಗ ಈಕಿ ವಿದ್ಯಾ ಏನಂತ ಹೇಳ್ತಾಳ?
ಏನ?
ಏನಿಲ್ಲ ಬಾಯವ್ವ, ನಿನ್ನ ಗಂಡ ಹುಟ್ಟ್ಯಾನ ಅಂತ ಹೇಳ್ತಾಳ ವಿದ್ಯಾ.
ಹಾ ಹಾ
ಏನಿಲ್ಲ ಬಾಯವ್ವ, ನಿನ್ನ ಗಂಡ ಹುಟ್ಟ್ಯಾನ ಇವತ್ತ ಅಂತ ಹೇಳ್ತಾಳ.
ಹಾ ಹಾ
ಏನ್ ಅವಿದ್ಯಾ, ಏನ್ ನಿನ್ನ ಕೊಳಗೆ ನಾವು ತಾಳ್ಯಾರ ಕಟ್ಟ್ಯಾನ?
ಹಾ ಇಲ್ಲ.
ಏನ್ ನಿನಗ ಮದುವೆ ಆಗ್ಯಾನ?
ಇಲ್ಲ.
ಮದುವೆ ಆಗಲದ ಹುಟ್ಟಿದಾಗ ನಿನಗ ಗಂಡ ಆಗ್ಯಾನ.
ಹಾ
ಮತ್ತ ತಾಳಿ ಕಟ್ಟಿದಾಗ ಗಂಡತ್ ನೀ ಯಾವ ಮಾತಿನ ಮೇಲೆ ಹೇಳಾಕತ್ತಿ?
ಯಾವ ಮಾತು ಮೇಲೆ?
ಇನ್ನ ತಮ್ಮ ತಾಳಿ ಕಟ್ಟಲಾರ್ದ ಗಂಡ ಅದಾವ್ರ ಇನ್ನ ಬಾಳ ಮಂದಿ ಅದಾರ.
ಹಾ
ಮುಂದಿಕ್ಕಿಗೆ ಹಂಗ ಬಿಡಿಸ್ಕೋತ ಹೋಗೋನು.
ಹೌದು.
ಅದಕ್ಕ ಗಂಡ ಹೆಣ್ಣಿನ ಕೂನಿ ಇರ್ಲಾರ್ದ ನಿಮ್ಮ ಅಪ್ಪ ಎಷ್ಟ್ ಮಂದಿನ ತಯಾರು ಮಾಡ್ಯಾನು ಅಂತ ಕೇಳಾಕತ್ಯಾಳ.
ಹಾ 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 ಹಾ.
ಆ.